ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಮೋಹನ್ ಕೃಷ್ಣ. ನನ್ನನ್ನು ತಾವೆಲ್ಲರೂ ಜೀ ಟಿವಿಯ ಸರಿಗಮಪ ಅಲ್ಲಿ ಜೂರಿಯಾಗಿ ನೋಡಿರ್ಬೋದು. ಇದೇ ತಿಂಗಳು 30ನೇ ತಾರೀಕು ನಿಮ್ಮ ಆವನಿಯಲ್ಲಿ ದೊಡ್ಡ ಅದ್ಧೂರಿಯಾದ ಗಣೇಶೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಾನು, ಅಂದರೆ ನನ್ನ ತಂಡ ಮೋಹನ್ಸ್ ಮ್ಯೂಸಿಕ್ ವಾದ್ಯಗೋಷ್ಠಿ ತಂಡ ಮತ್ತು ಜೀ ಟಿವಿಯಲ್ಲಿ ಹಾಡಿದಂಥ ಜನಪ್ರಿಯ ಗಾಯಕರು ಸುನಿಲ್ ಮತ್ತು ಬಹಳಷ್ಟು ಜನ ಗಾಯಕ ಗಾಯಕಿಯರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇವೆ. ಮನಮೋಹಕವಾದ ನೃತ್ಯ, ದೀಪಾಲಂಕಾರ ಎಲ್ಲವೂ ನಿಮಗಾಗಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮದ ರೂವಾರಿಗಳು ಶ್ರೀಯುತ ನವೀನ್ ರವರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಶ್ರೀಯುತ ಕೊತ್ತೂರು ಮಂಜುನಾಥ್ ಅಭಿಮಾನಿಗಳ ಬಳಗದವರು ಮಾಡ್ತಾ ಇದ್ದಾರೆ. ಅವರು ಸಹ ಆ ದಿವಸ ಕಾರ್ಯಕ್ರಮಕ್ಕೆ ಬರ್ತಾರೆ. ಸೊ ತಾವೆಲ್ಲರೂ ಬನ್ನಿ, ಬಹಳ ವಿಶೇಷವಾದ ರಸಮಂಜರಿ ಕಾರ್ಯಕ್ರಮ ನಿಮಗಾಗಿ ಕಾದಿದೆ. ಇದೇ ತಿಂಗಳು 30ನೇ ತಾರೀಕು ನಿಮ್ಮ ಆವನಿಯಲ್ಲಿ ನಿಮ್ಮೊಂದಿಗೆ ನಾನು ಮೋಹನ್ ಕೃಷ್ಣ. ನಮಸ್ಕಾರ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಪ್ರೀತಿಯ ಶುಭಾಶಯಗಳು. ನಾನು ಐಶ್ವರ್ಯ. ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈ ವರ್ಷ ಕೋಲಾರದಲ್ಲಿ ಗಣೇಶೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಯಾಕಂತ ಅಂದರೆ ಕೆಜಿಎಫ್ ಖ್ಯಾತಿಯ ಪ್ರಸಿದ್ಧ ಗಾಯಕರಾಗಿರುವಂತಹ ಮೋಹನ್ ಕೃಷ್ಣ ಅವರು ಅರ್ಪಿಸುವ ಮೋಹನ್ಸ್ ಮ್ಯೂಸಿಕ್ ಇವರ ತಂಡ ಹಾಗೂ ಸರಿಗಮಪ ಖ್ಯಾತಿಯ ಗಾಯಕ ಗಾಯಕಿಯರಿಂದ ಸಂಗೀತ ರಸಸಂಜೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ನಾನು ನಿರೂಪಣೆ ಮಾಡ್ತಾ ಇದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಕೂಡ ಎಕ್ಸೈಟೆಡ್ ಆಗಿದ್ದೀರಾ ಅಲ್ವಾ? ಹಾಗಾದ್ರೆ ಮಿಸ್ ಮಾಡ್ಕೊಳ್ಬೇಡಿ. ಇದೇ ಶನಿವಾರ 30ನೇ ತಾರೀಕು ಅಂಬೇಡ್ಕರ್ ವೃತ್ತದಲ್ಲಿ ಸಂಜೆ 6:30ಗೆ ನಾವು ನೀವು ಎಲ್ಲರೂ ಸಿಗೋಣ ಅಂತ ಹೇಳ್ತಾ, ಟಾಟಾ, ಬಾಯ್, ಟೇಕ್ ಕೇರ್.
ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಹಿನ್ನೆಲೆ ಗಾಯಕ ಸುನಿಲ್ ಗುಜ್ಗೊಂಡ್. ವಿಷಯ ಏನಪ್ಪ ಅಂದರೆ, ಇದೇ ಬರೋ 30ನೇ ತಾರೀಕು ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿರ್ತಕ್ಕಂಥ ಗಣೇಶೋತ್ಸವಕ್ಕೆ ನಾನು ಬರ್ತಾ ಇದ್ದೀನಿ. ಸ್ಥಳ ಎಲ್ಲಿಪ್ಪ ಅಂದರೆ ಅಂಬೇಡ್ಕರ್ ನಗರ, ಆವಣಿ ಗ್ರಾಮ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಸೊ ಈ ಒಂದು ಗ್ರಾಮಕ್ಕೆ ಬರ್ತಾ ಇದ್ದೀನಿ, ಆವಣಿ ಗ್ರಾಮಕ್ಕೆ. ನನ್ನ ಜೊತೆ ಹಲವಾರು ಕಲಾವಿದರು ಬರ್ತಿದ್ದಾರೆ. ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ತಿದ್ದಾರೆ. ಮತ್ತು ನಾವೆಲ್ಲರೂ ಕಲಾವಿದರು ಸೇರಿ ನಮ್ಮ ಪ್ರೀತಿಯ ಮೋಹನ್ ಮ್ಯೂಸಿಕ್ ಸರ್ ಅವರ ಟ್ರೂಪಲ್ಲಿ ಹಾಡಕ್ಕೆ ಬರ್ತಿದ್ವಿ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. Thank you.